ಶ್ರೀ ದಕ್ಷಿಣಾಮೂರ್ತಿಯ ನಮಃ. ಶ್ರೀ ಗೋಪಾಲಕೃಷ್ಣಾಯ ನಮಃ. ಬೆಳ್ಳೂರು ಶ್ರೀ ಮಹಾವಿಷ್ಣು ದೇವಸ್ಥಾನ ನಮ್ಮ ಜಿಲ್ಲೆಯಲ್ಲಿ ಮಹಾವಿಷ್ಣುವಿನ ಒಂದು ಸನ್ನಿಧಿಯನ್ನು ಹೊಂದಿಕೊಂಡು ಭಕ್ತರನ್ನು ಹರಸುವಂಥ ಒಂದು ಧಾರ್ಮಿಕ ಕೇಂದ್ರವಾಗಿದೆ. ಈ ಬಾರಿ ಅಲ್ಲಿಯ ಉತ್ಸವದ ಸಂದರ್ಭದಲ್ಲಿ ಜನವರಿ 22ನೇ ತಾರೀಕಿನಂದು ಲಕ್ಷದೀಪ ಮಹೋತ್ಸವವನ್ನು ನಡೆಸ್ತಾ ಇರೋದು ನಮಗೆ ಅತ್ಯಂತ ಸಂತೋಷದ ವಿಷಯವಾಗಿದೆ. ಎರಡು ಕಾರಣಗಳಿಂದಾಗಿ ಅದು ನಮಗೆ ಸಂತೋಷಕ್ಕೆ ಎಡೆ ಮಾಡ್ತಾ ಇದೆ. ಒಂದು, ಆ ಕ್ಷೇತ್ರದ ಉತ್ಸವದ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಇನ್ನೊಂದು, ನಾವೆಲ್ಲ ಕನಸು ಕಂಡಿದ್ದಂತಹ ರಾಮ ಮಂದಿರದ ನನಸು ಆ ದಿವಸ ಅದು ನನಸಾಗ್ತಾ ಇದೆ. ಅದೇ ಮುಹೂರ್ತದಲ್ಲಿ, ಅದೇ ದಿವಸದಲ್ಲಿ ಈ ದೇವಸ್ಥಾನದಲ್ಲಿ ಲಕ್ಷದೀಪ ನಡೀತಾ ಇರೋದು ನಮಗೆ ಸಂತೋಷದ ಸಂಗತಿ. ದೀಪ ಅನ್ನೋದು ಸನಾತನ ಧರ್ಮದ ಒಂದು ಅಸ್ಮಿತೆಯ ಪ್ರತೀಕ. ಯಾವುದೇ ಕಾರ್ಯಕ್ರಮಗಳಿರ್ಬೋದು, ನಮ್ಮಲ್ಲಿ ಧಾರ್ಮಿಕವಾದಂತಹ ಕಾರ್ಯಕ್ರಮಗಳು, ನಾವು ದೀಪವನ್ನು ಹಚ್ಚುವುದರ ಮೂಲಕ ಅದನ್ನು ಪ್ರಾರಂಭಿಸ್ತೇವೆ. ಅದರ ಹೊರತಾಗಿ ನಾವು ನಮ್ಮ ಮನೆಗಳಲ್ಲಿ ಕೂಡ ಬೆಳಗಿನ ಹೊತ್ತಲ್ಲಿ ಮತ್ತು ಸಂಜೆ ಮುಸ್ಸಂಜೆ ಹೊತ್ತಲ್ಲಿ ನಾವು ದೀಪವನ್ನು ಬೆಳಗಿಸಿ ಸಮೂಹವಾಗಿ ನಾವು ಮನೆಯ ಮಂದಿಯೆಲ್ಲ ಕೂತ್ಕೊಂಡು ಪ್ರಾರ್ಥನೆ ಮಾಡೋದು ಅನಾದಿ ಕಾಲದಿಂದ ಬಂದಂಥ ಒಂದು ಪದ್ಧತಿ. ಆ ರೀತಿಯಲ್ಲಿ ಅತ್ಯಂತ ಸನಾತನ ಧರ್ಮದಲ್ಲಿ ಅತ್ಯಂತ ಮಹತ್ವವನ್ನು ಪಡೆದಿರುವಂತಹ ದೀಪೋತ್ಸವ ಈ ಕಾರ್ಯಕ್ರಮವನ್ನು ಈ ದೇವಸ್ಥಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ದೀಪ ಅನ್ನೋದು, ಬೆಳಕು ಅನ್ನೋದು ಅದು ಜ್ಞಾನದ ಸಂಕೇತ, ಅದು ಆರೋಗ್ಯದ ಸಂಕೇತ, ಅದು ಸಂಪತ್ತಿನ ಸಂಕೇತ. ನಮಗೆ ಅಜ್ಞಾನದ ಅಂಧಕಾರವನ್ನು ಅದು ಹೋಗಲಾಡಿಸ್ತದೆ, ನಮಗೆ ಅನಾರೋಗ್ಯವನ್ನು ಅದು ಹೋಗಲಾಡಿಸ್ತದೆ, ನಮಗೆ ಅದು ಬಡತನವನ್ನು ಹೋಗಲಾಡಿಸ್ತದೆ. ಈ ದೃಷ್ಟಿಯಿಂದ ಎಲ್ಲರೂ ಕೂಡ ಸೇರಿಕೊಂಡು ಯಾವುದೇ ಜಾತಿ ಮತ ಭೇದವಿಲ್ಲದೆ, ಇದರಲ್ಲಿ ಇನ್ನೊಂದು ಪ್ರಾಮುಖ್ಯವಾದ ವಿಷಯವೆಂದರೆ, ನಾವು ಅಲ್ಲಿ ಬಂದಾಗ ಅವನು ಯಾವ ಜಾತಿ, ಇವನು ಯಾವ ಜಾತಿ, ಅಥವಾ ಅವನು ಬಡವನ, ಇವನು ಶ್ರೀಮಂತನ, ಆ ಥರ ಯಾವುದೇ ರೀತಿಯ ಗೊಂದಲಗಳು ಮನಸ್ಸಲ್ಲಿ ಇರುವುದಿಲ್ಲ. ಎಲ್ಲರೂ ಸೇರಿಕೊಂಡು ದೇವರನ್ನು ಮಾತ್ರ ಮನಸ್ಸಿನಲ್ಲಿಟ್ಟುಕೊಂಡು ನಾವು ಈ ದೀಪವನ್ನು ಉರಿಸ್ತೇವೆ. ಆ ರೀತಿಯಿಂದ ಸಮಾಜದ ಒಗ್ಗಟ್ಟಿನ ಒಂದು ಕಾರಣಕ್ಕಾಗಿ ಕೂಡ ಈ ಕಾರ್ಯಕ್ರಮ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೀತದೆ. ಹಮ್ಮಿಕೊಂಡಂತಹ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ, ದೇವಾಲಯದಲ್ಲಿ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳು ಈ ನಿಟ್ಟಿನಲ್ಲಿ ಅದು ನೆರವೇರಲಿ ಅನ್ನುವಂತಹ ನಮ್ಮ ಆಶಯವನ್ನು ಕೂಡ ವ್ಯಕ್ತಪಡಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.